ಶಿಡ್ಲಘಟ್ಟ ತಾಲೂಕಿನ ಭಕ್ತರಳ್ಳಿ ಗ್ರಾಮ ಪಂಚಾಯಿತಿಯ ಅಧಿಕಾರದ ಅವಧಿ ಮುಗಿದ ಹಿನ್ನೆಲೆ ಡಿಸೆಂಬರ್ 8ರಂದು ನಡೆದಿರುವ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಕ್ರಮ ಮತದಾನವಾಗಿದೆ. ಚುನಾವಣಾ ಅಧಿಕಾರಿಗಳಾದ ಆರ್ಒ ನಿರ್ಲಕ್ಷಿಸಿದ್ದಾರೆ ಮತ್ತು ಮತ ಎಣಿಕೆ ಸಮಯದಲ್ಲಿ ಅಕ್ರಮ ಮತದಾನ ಬಯಲಾದರೂ ಸಹ ಅಧಿಕಾರಿಗಳು ಮುಚ್ಚು ಹಾಕುವ ಪ್ರಯತ್ನ ನಡೆಸಿದ್ದಾರೆ ಎಂದು ಆರೋಪಿಸಿ ನಮಗೆ ನ್ಯಾಯಯುತವಾದ ಮರುಮತದಾನ ನಡೆಸಬೇಕು ಎಂದು ಪಟ್ಟು ಹಿಡಿದ ಗ್ರಾಮಸ್ಥರು.
ಬ್ಯಾಲೆಟ್ ಪೇಪರ್ಸ್ ಇದನ್ನ ಹಾಕೋದು, ಈ ಪೇಪರ್ಸ್ ಹಾಕೋದು, ನಿಜವಾದ ಒರಿಜಿನಲ್ ಬ್ಯಾಲೆಟ್ ಪೇಪರ್ಸ್ ಆಚೆ ತಂದು ಕೊಡೋದು. ಏನು ನಡೀತಾ ಇತ್ತು ಅವ್ರಿಗೆಲ್ಲ ನಾವು ಇದನ್ನ ನಾವು ಮನವರಿಕೆ ಮಾಡಿಕೊಟ್ಟಿದೀವಿ. ತಹಶೀಲ್ದಾರ್ಗೂ ಸಹ ನಾವು ಇದನ್ನ ಅಬ್ಜೆಕ್ಷನ್ ಮಾಡಿದ್ವಿ. ಸೆಕೆಂಡ್ ಡಿವಿಷನ್ ಭಾಗ 131, ಭಾಗ 2 131 ಬೂತ್ ನಂಬರ್ ಬೂತ್ ಅಲ್ಲಿ ಮರು ಮತದಾನ ನಡಿಬೇಕು. ತನಿಖೆ ನ್ಯೂನತೆಯನ್ನು ಸರಿಪಡಿಸಬೇಕು, ಮರು ಮತದಾನ ಆಗ್ಬೇಕನ್ನೋದು ಒಂದೇ ನಮ್ಮ ಒಂದು ಒಕ್ಕೂರಿನ ಆಗ್ರಹ.
ಭಕ್ತರಳ್ಳಿ ಗ್ರಾಮದ ಎರಡನೇ ಬೂತ್ನಲ್ಲಿ ಮಾದರಿ ಮತಪತ್ರಗಳನ್ನು ಮತಪೆಟ್ಟಿಗೆಗಳಿಗೆ ಹಾಕಿ ಬ್ಯಾಲೆಟ್ ಮತಪತ್ರಗಳನ್ನು ಹೊರಗೆ ತಂದಿದ್ದಾರೆ. ಅವರಿಗೆ ಬೇಕಾದವರಿಗೆ ಮತ ಹಾಕುವ ಕೆಲಸವಾಗಿದೆ ಎಂದು ಊರಿನ ಕಾಂಗ್ರೆಸ್ ಮುಖಂಡರು, ಹಿರಿಯರು ಖಂಡಿಸಿದ್ದಾರೆ. ಈಗಾಗಲೇ ನಡೆದಿರುವ ಚುನಾವಣೆಯನ್ನು ರದ್ದುಪಡಿಸಿ ಮರು ಮತದಾನಕ್ಕೆ ಅವಕಾಶ ಮಾಡಬೇಕು. ಇಲ್ಲವಾದಲ್ಲಿ ಕಾನೂನಾತ್ಮಕ ಹೋರಾಟ ಮತ್ತು ತಾಲೂಕು ಕಚೇರಿಯ ಮುಂದೆ ಧರಣಿ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಏನಿಲ್ಲ. ಅಲ್ಲ ಸರ್, ನ್ಯೂನತೆಗಳು ಏನ್ ಮಾಡಿದ್ದಾರೆ ಅಧಿಕಾರಿಗಳು, ಅದಕ್ಕೆಲ್ಲ ನಮ್ಗೆ ಏನ್ ಕೊಡ್ಬೇಕಾಗಿರ್ತಕ್ಕಂಥ ದಾಖಲೆಗಳನ್ನ ಕೊಡ್ಬೇಕು ಅವರು. ಕೊಟ್ಟಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ. ತಾಲೂಕು ಆಫೀಸ್ ಮುಂದೆ ಧರಣಿ ಕೂತ್ಕೊಳ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ನಾವು.
ಏನು ಏಜೆಂಟ್ ಸಮ್ಮುಖದಲ್ಲಿ ಬ್ಯಾಲೆಟ್ ಪೇಪರ್ ಈಚೆ ಬರಬೇಕಾಗಿತ್ತು. ಆದ್ರೆ ಶನಿವಾರ 7ನೇ ತಾರೀಕು ಸಂಜೆನೆ ಇದೇ ಪೋಲಿಂಗ್ ಆಫೀಸಲ್ಲಿ ಟೇಬಲ್ ಮೇಲೆ ಇಟ್ಟು ಮಾದರಿ ಪತ್ರವನ್ನ ವಾಟ್ಸಪ್ ಅಲ್ಲಿ ಹಾಕಿದ್ದಾರೆ ಅಂದ್ರೆ ಇದು ಯಾರ ಕುಮ್ಮಕ್ಕು ಅಂತೇಳಿ ನಾನು ಈ ಮಾಧ್ಯಮದ ಮೂಲಕ ಕೇಳ್ತಾ ಇದ್ದೀನಿ. ಇವತ್ತು 8ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ. 7 ಗಂಟೆ ಪ್ರಾರಂಭ ಆಗಿರ್ತಕ್ಕಂಥ ಈ ಮಾದರಿ ಪತ್ರ ಶನಿವಾರ ಸಂಜೆನೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಟೇಬಲ್ ಮೇಲೆ ಇಟ್ಟು ಇದನ್ನ ವಾಟ್ಸಪ್ ಮಾಡಿದ್ದಾರೆ ಒಬ್ಬ ಮುಖಂಡನಿಗೆ. ಇದು ಹೆಂಗ್ ಸಾಧ್ಯ? ಇದು ಅಧಿಕಾರಿಗಳ ಬೇಜವಾಬ್ದಾರಿ ಅಂತೇಳಿ ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ. ಅದೆಲ್ಲ ತನಿಖೆ ಮಾಡ್ಬೇಕು ಚುನಾವಣಾ ಆಯೋಗ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ಹಕ್ಕನ್ನ ಈ ರೀತಿಯೆಲ್ಲ ದುರ್ಬಳಕೆ ಮಾಡಿಕೊಂಡು ಇವತ್ತು ಸಂವಿಧಾನಕ್ಕೆ ಚುನಾವಣಾಧಿಕಾರಿ ಅಧಿಕಾರಿಗಳು ಕೂಡ ಶಾಮೀಲಾಗಿ ಇದನ್ನ ಕುಮ್ಮಕ್ಕು ನೀಡಿದ್ದಾರೆ. ಇದನ್ನು ತನಿಖೆ ಮಾಡಬೇಕು, ಸರ್ಕಾರ ಗಂಭೀರವಾಗಿ ಚುನಾವಣಾ ಆಯೋಗ ಪರಿಗಣಿಸಬೇಕಂತೇಳಿ ಈ ಮಾತಿನ ಮೂಲಕ ಹೇಳ್ತಾ ಇದ್ದೀನಿ.
ಸಂದರ್ಭದಲ್ಲಿ ಬಿವಿ ಮುನೇಗೌಡ, ಚಿದಾನಂದಮೂರ್ತಿ, ರೇಷ್ಮೆ ಲಕ್ಷ್ಮೀನಾರಾಯಣ, ಕೋಟೆ ಬಿಕೆ ಚೆನ್ನೇಗೌಡ, ಅಲೇರಿ ದೇವರಾಜ್, ಮಧು, ವಿಶ್ವನಾಥ್, ಪ್ರಶಾಂತ್, ಮುನಿಕೃಷ್ಣ, ಈರಪ್ಪ, ಎಚ್.ವಿ. ಮುನ್ರೆಡ್ಡಿ, ಹೇಮಂತ್ ಕುಮಾರ್, ನಂಜುಂಡಾರಾಧ್ಯ, ಮಧು, ಹೇಮಂತ್, ಕೃಷ್ಣಪ್ಪ, ಸುಬ್ಬಣ್ಣ, ಬಿಎಚ್ ನಾರಾಯಣಸ್ವಾಮಿ, ಮುನಿಸ್ವಾಮಿ, ತಿಮ್ಮಣ್ಣ, ನಿರಂಜನ್, ನಾರಾಯಣಪ್ಪ, ಶಿವರಾಜ್, ಗೌರೀಶ್, ಸಿದ್ದರಾಜು, ತಿರುಮಲಪ್ಪ ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ನಮ್ಮ ಪಾರ್ಟಿಯಿಂದ ನಾವು ಕೊಟ್ಟಿರ್ತಕ್ಕಂತಹ ಒಂದೇ ಪಾಂಪ್ಲೆಟ್, ಒಂದೇ ಒಂದು ಸಿಂಗಲ್ ಪಾಂಪ್ಲೆಟ್ ಅದ್ರೊಳಗಡೆ ಇಲ್ಲ.
18 ಅವ್ರದ್ದು ಬೀಳ್ಬೇಕು ಅಂತಂದ್ರೆ ಇದರಲ್ಲಿ ಅಕ್ರಮ ನಡೆದಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮಗೆ ನಿಮಗೆ ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. 3 ಮತಪತ್ರ ಅದ್ರಲ್ಲಿ ಇಲ್ಲ, 18 ಒಂದೇ ಸಿಂಗಲ್ ಒಂದು ಇದಕ್ಕೆ ಸೇರ್ತಕ್ಕಂಥ ಒಂದೇ ಪಕ್ಷಕ್ಕೆ ಸೇರ್ತಕ್ಕಂತಹ ಅಭ್ಯರ್ಥಿಗಳ ಮತಪತ್ರ ಅದರಲ್ಲಿ 18 ಇರಬೇಕು ಅಂತಂದ್ರೆ ಅದರಲ್ಲಿ ಯಾರ್ದೋ ಒಂದು ಕುಮ್ಮಕ್ಕಿದೆ, ಇದರಲ್ಲಿ ಅಕ್ರಮ ಆಗಿದೆ ಅಂತಕ್ಕಂಥ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದನ್ನ ಕಂಡ್ರು ಸಹ ಅಧಿಕಾರಿಗಳು ಮುಂದುವರ್ಸಿದ್ದಾರೆ. ಮತ್ತೆ ಅದಾಗಿದೆ, ಅದ್ರ ಜೊತೆ 3 3 4 4 ಮಡಚಿ ಹಾಕಿದ್ದಾರೆ ಅಂತಂದ್ರೆ ಅದಕ್ಕೆ 100% ಇದು 100ಕ್ಕೆ 100 ಭಾಗ ಈ ಮತದಾನ ಪ್ರಕ್ರಿಯೆಯಲ್ಲಿ ಮಾಡ್ತಕ್ಕಂಥ ಒಂದು ವಿಧಾನ ಸರಿ ಇಲ್ಲದೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ಒಂದು ಮತದಾನ ಸರಿಯಾಗಿ ಆಗಿಲ್ಲ. ದಯವಿಟ್ಟು ನಮಗೆ ಮರು ಮತದಾನ ಮಾಡಿಸ್ಬೇಕು.
ಸ್ಥಿತಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಎಂದು ಹೇಳುವಲ್ಲೂ ನಾನು ಇಚ್ಛೆ ಪಡುತ್ತೇನೆ. ಈ ಪ್ರಜಾಪ್ರಭುತ್ವದಲ್ಲಿ ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿ ಚುನಾವಣೆ ಶುರುವಾದಾಗ ಕೌಂಟಿಂಗ್ ಏನು ಇತ್ತು, ಅದರಲ್ಲಿ ಅಕ್ರಮಗಳು ನಡೆದಿರುವುದು ಮೇಲ್ನೋಟಕ್ಕೆ ಕಂಡು ಬಂದರೂ ಸಹ ಯಾರೂ ಅಧಿಕಾರಿಗಳು ಸ್ಪಂದಿಸದೆ ಇವರು ದುಮ್ಮಕ್ಕಿಯಾಗಿ ಅವರು ಎಲ್ಲ ಅಕ್ರಮಗಳನ್ನು ಪ್ರೋತ್ಸಾಹಿಸಿ ನಡೆಸಿರ್ತಕ್ಕಂಥ ಕೃತ್ಯಗಳ ಬಗ್ಗೆ ನಾವು.
ಚುನಾವಣೆ ಒಂದು ಸಂದರ್ಭದಲ್ಲಿ ಆ ಒಂದು ಸಂದರ್ಭದಲ್ಲಿ ಇದ್ದಂತಹ ಅಧಿಕಾರಿಗಳು, ಅಲ್ಲಿ ಪೋಲಿಂಗ್ಗೆ ಆಗಮಿಸಿರ್ತಕ್ಕಂಥ ಎಲ್ಲ ಆ ಪೊಲೀಸ್ ಸಿಬ್ಬಂದಿ, ಆ ಸಂದರ್ಭದಲ್ಲಿ ಹಾಜರಿದ್ದಂತಹ ಪೊಲೀಸ್ ಸಿಬ್ಬಂದಿ ಅವರಿಗೆ ಕುಮ್ಮಕ್ಕು ನೀಡಿ ಈ ಒಂದು ಭಕ್ತರಳ್ಳಿ ಗ್ರಾಮ ಪಂಚಾಯತಿ ಅಕ್ರಮ ನಡೆಯಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಏನು ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಒಂದು ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ ಅನ್ನ ಈ ಒಂದು ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ ಹಾಕ್ಬಿಟ್ಟು ಹೊರಗಡೆ ಬ್ಯಾಲೆಟ್ ಪೇಪರ್ ತಗೊಂಬಂದು ಕೊಟ್ಟಿದ್ದಾರೆ. ಸುಮಾರು 18 ಬ್ಯಾಲೆಟ್ ಪೇಪರ್, ಇಂಥ ಬ್ಯಾಲೆಟ್ ಪೇಪರ್ ಅಲ್ಲಿ ಸೀಸ್ ಮಾಡಿದ್ದಾರೆ. 18 ಬ್ಯಾಲೆಟ್ ಪೇಪರ್ ಸೀಸ್ ಮಾಡಿದ್ದಾರೆ. ಸುಮಾರು ಈ ತರ 25ರಿಂದ 30 ಓಟು ಡೂಪ್ಲಿಕೇಟ್ ವೋಟ್ ಹಾಕಿದ್ದಾರೆ. ಏನು ಈ ಬ್ಯಾಲೆಟ್ ಪೇಪರ್ ಒಳಗಡೆ ಹಾಕೋದು, ನಿಜವಾದ ಮತಪತ್ರವನ್ನ ಆಚೆ ತಗೊಂಬಂದು ಕೊಡೋದು, ಇದು ಖರೀದಿ ಮಾಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಇಂಥ ಒಂದು ಅಕ್ರಮ ಚುನಾವಣೆ ನಡೆದಿದೆ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಯಾವತ್ತಾದ್ರೂ ಗೊತ್ತಿದೆ, ಇದೇ ಫಸ್ಟ್ ಭಕ್ತರಲ್ಲಿ ನಡೆದಿರುವಂತದ್ದು. ಇದು ಚುನಾವಣೆಗೆ ಒಂದು ಕಪ್ಪು ಚುಕ್ಕೆ, ಪ್ರಜಾಪ್ರಭುತ್ವ ಕಗ್ಗೋಲೆ ಆಗಿದೆ ಅಂತ ನಾನು ಖಂಡಿಸ್ತಾ ಇದ್ದೇನೆ. ಈ ಒಂದು ತಪ್ಪನ್ನ ಸರಿಪಡಿಸಬೇಕಾದ್ರೆ ಮರು ಮತದಾನಕ್ಕೆ ನಾವು ಪ್ರಪ್ರಥಮವಾಗಿ ಆಗ್ರಹಿಸ್ತಾ ಇದ್ದೀವಿ.
ಬ್ಯಾಲೆಟ್ ಪೇಪರ್ ಹೊರಗಡೆ ಬಂದು ಒಳಗಡೆ ಹೋಗ್ತಾ ಇದೆ ಅಂತಂದ್ರೆ ಈ ತರದ ಚುನಾವಣೆಯನ್ನ ನಾವು ಸ್ಪರ್ಧೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ? ದಯವಿಟ್ಟು ಇದ್ರ ಬಗ್ಗೆ ಮೊನ್ನೆ DC ಅವರು ಮತ್ತೆ ನಮ್ಮ ಏನು ಚುನಾವಣಾ ಅಧಿಕಾರಿಗಳು ಮತ್ತೆ ನಮ್ಮ ದಂಡಾಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಾವು ದಂಡಾಧಿಕಾರಿಗಳ ಗಮನಕ್ಕೆ ಇದನ್ನ ತಂದಿದ್ದೀವಿ. ಮತ್ತೆ ಮತದಾನ ಆದ್ಮೇಲೆ ಏನು ಮತ ಎಣಿಕೆ ಆದ್ಮೇಲೆ ತಗೊಬೇಕಾಗಿರ್ತಕ್ಕಂಥ ಸಹಿಗಳನ್ನ ಬಿಫೋರ್ ತಗೊಂತಕ್ಕಂಥ ಅವಶ್ಯಕತೆ ಏನಿದೆ?
ಇದು ಸಂವಿಧಾನಕ್ಕೆ ವಿರುದ್ಧವಾಗಿ ಮಾಡಿದ್ದಾರೆ. 18 ಪೇಪರ್ಸ್ ಹೆಂಗೆ ಹೊರಗಡೆ ಹೋಯ್ತು, ಒಳಗಡೆ ಹೆಂಗ್ ಬಂತು, ಪಾಂಪ್ಲೆಟ್ಸ್ ಒಳಗಡೆ ಹೆಂಗ್ ಬಿದ್ವು, ಇದನ್ನ ನಿಮ್ಮ ಅಧಿಕಾರಿಗಳು ಹೆಚ್ಚಾಗಿ ನೋಡ್ಕೊಂಡಿಲ್ವಾ? ನಿಮ್ಮ ಚುನಾವಣೆ ಅಧಿಕಾರಿಗಳು ನಮ್ಮನ್ನ ಹೊರಗಡೆ ಬಿಡಲ್ಲ. ಓಟ್ ಹಾಕೋವಾಗ ಏಜೆಂಟ್ಗಳು ಇಬ್ರು ಇರ್ತಾರೆ, ಅವ್ರು ಕೌಂಟ್ ಮಾಡ್ಕೊಂಡವ್ರು ಒಬ್ರು ಇರ್ತಾರೆ.
ಇಂಥ ಸಂದರ್ಭದಲ್ಲಿ ಅಲ್ಲಿ ಅಬ್ಸರ್ವ್ ಆಗಿ ಯಾರು ಇರ್ತಾರೆ? ಕ್ಯಾಮ್ರಾ ಇರುತ್ತೆ, ಮತ್ತೆ ಚುನಾವಣಾ ಅಧಿಕಾರಿಗಳು ಕೂತಿರ್ತಾರೆ.
1962ರಿಂದ ಈ ಚುನಾವಣೆಗಳನ್ನು ನೋಡ್ಕೊಂಡು ಬಂದಿದ್ದೀವಿ ಕೊತ್ತರಳ್ಳಿ ಗ್ರಾಮದಲ್ಲಿ. ಆದರೆ ಇಂಥ ಒಂದು ಅವ್ಯವಹಾರ ಎಂದೂ ನಡೆದಿರಲಿಲ್ಲ. ಈ ರೀತಿ ವ್ಯವಹಾರ ನಡೆಯೋದಕ್ಕೆ ಅಧಿಕಾರಿಗಳೇ ಕುಮ್ಮಕ್ಕು ಕೊಟ್ಟಿರೋದ್ರಿಂದ ಅಧಿಕಾರಿಗಳ ಮೇಲೆ ನಾವು ಅಲ್ಲಿ ಏನಾದರೂ ಒಂದು ವಿಚಾರವಾಗಿ ನಾವು ಗಲಾಟೆ ಮಾಡಿದಾಗ ಊರಿಗೆ ಕೆಟ್ಟ ಹೆಸರು ಬರ್ತದೆ. ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಇದು ಗಲಾಟೆ ಜಾಗಪ್ಪ ಅಂತ ಅಂದ್ಬಿಟ್ಟು ಪ್ರತಿ ವರ್ಷ ಪ್ರತಿ ಎಲೆಕ್ಷನ್ಗಳೊಳಗೂ ಇದಕ್ಕೆ ಸಿಬ್ಬಂದಿ ಮಾಡದೇ ಹೋದ್ರೂ ಕೂಡ ಸಿಬ್ಬಂದಿ ಜಾಸ್ತಿ ಹಾಕೋದು ಇಂಥವೆಲ್ಲ ನಡೀತಾವೆ ಅಂತ ಅಂದ್ಬಿಟ್ಟು ಗೊತ್ತಾದರೂ ಕೂಡ ಇದೇನು ಗಲಾಟೆ ಮಾಡದಂತೆ ನಮ್ಮೂರು ಶಾಂತವಾಗಿ ಹೋಗಿದೆ.
ಸರ್, ನಮಗೆ ಮಾಹಿತಿ ಬೇಕು, ಮಾಹಿತಿ ಕೊಡಿ ಅಂತ ನಾವು ಕೇಳಿದ್ರೆ ಅವ್ರು ಇಟ್ಕೊಂಡು ತಹಸೀಲ್ದಾರ್ ಮೇಲೆ ಹೇಳಿದ್ರು, ದಂಡಾಧಿಕಾರಿಗಳ ಬಳಿ ನಾವೆಲ್ಲ ಹ್ಯಾಂಡ್ ಓವರ್ ಮಾಡ್ಬಿಟ್ಟಿದೀವಿ, ನಾವು ನಮ್ಮ ಹತ್ರ ಏನೂ ಇಲ್ಲ, ಈಗ ನೀವು ತಹಸೀಲ್ದಾರ್ ಸಾಹೇಬ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಈ ತರ ನಮ್ಮನ್ನ ಮಿಸ್ಗೈಡ್ ಮಾಡಿ ದಿನ ದಿನ ನಮ್ಮನ್ನ ತಳ್ತಾ ಇದ್ದಾರೆ. ಈಗ ನಾಳೆ ಏನಾದ್ರು ಅವ್ರೇನಾದ್ರು ನಾವು ಕೆಲ್ಸಕ್ಕೆ ಬಂದಿಲ್ಲ, ನಾವು ರಜೆ ಹಾಕೊಂಡ್ಬಿಟ್ಟಿದೀವಿ, ನಾಳುದ್ದ ಬನ್ನಿ, ಇವೆಲ್ಲ ರೀಸನ್ಗಳೇನಾದ್ರು ಕೊಟ್ಟಿದ್ದಾರೆ ಅಂತಂದ್ರೆ ನಾವು ಕಚೇರಿ ಮುಂದೆ ಉಗ್ರವಾದಂತ ಹೋರಾಟ ನಾವು ಮಾಡೋದಂತೂ ಸತ್ಯ.
ಅವ್ರ ಕಚೇರಿ ಮುಂದೆ
ನಮಗೆ ಮಿಸ್ ಆದಂತ 3 ಓಟ್ ಎಲ್ಲೋಗಿದೆ ಅಂತೇಳಿ ಆ ಅಧಿಕಾರಿಗಳೇ ತಂದ್ಕೊಡ್ಲಿ.
ಎಷ್ಟೇ ಅಕ್ರಮ ಮಾಡಿದ್ರು ನಾವೇ ವಿನ್ ಆಗ್ತಾ ಇದ್ರು. ಲಾಸ್ಟಲ್ಲಿ ಒಂದು ಓಟು ನಮ್ಮದೇ ಇತ್ತು. ನಮ್ಮ ಓಟ್ ಅವ್ರು ಕನ್ಸರ್ನ್ ಮಾಡಲೇ ಇಲ್ಲ.
ಕನ್ಸರ್ನ್ ಮಾಡ್ಲೇ ಇಲ್ಲ.
ಕರೆಕ್ಟ್ ಆಗಿರೋ ಓಟ್ ಕನ್ಸರ್ನ್ ಮಾಡಲಿಲ್ಲ.
ಅವ್ರಿಗಿಂತ ಸೀನಿಯರ್ ಆಫೀಸರ್ ಬಂದು ಇದು ಕರೆಕ್ಟ್ ಆಗಿದೆ, ಇದನ್ನ ಏನು ತಗೊಂಬೋದು,
ಕನ್ಸಿಡರ್ ಮಾಡ್ಬೋದು.
RO ಮೇಲೆ ತಹಸೀಲ್ದಾರ್ ಇರ್ತಾರೆ, ತಹಸೀಲ್ದಾರ್ ಮೇಲೆ RO ಹೇಳ್ತಾರೆ. ಲಾಸ್ಟ್ DC ಅವ್ರ ಮೇಲೆ ಹೇಳಿದ್ರು. ಆ DC ಬರಲಿಲ್ಲ. ಆಮೇಲೆ ಲಾಸ್ಟ್ ಇವ್ರು RO ಅವರು ನಮ್ಮದೇ ಫೈನಲ್ ಅಂತೇಳಿ ಅವ್ರಿಗೆ ಡಿಸಿಷನ್ ಕೊಟ್ಟಿದ್ದಾರೆ.
ಅದನ್ನು ಕನ್ಸಿಡರೇ ಮಾಡಿಲ್ಲ.
ಲಾಸ್ಟ್ ನಮ್ಮದೇ ಗೆಲುವಿತ್ತು, ಅದು ಮಾಡಲಿಲ್ಲ.
5 ಓಟ್ ಮಿಸ್ ಆಗಿದೆ, 5 ಓಟು ನಕಲಿ ಮತದಾನ ಆಗಿದೆ. 131ರಲ್ಲಿ 18 ಮತದಾನ. ಇದು ಹೆಂಗಾಯ್ತು? ಯಾರು ಜವಾಬ್ದಾರಿ ಇದಕ್ಕೆ?
ಬಂದ್ಬಿಟ್ಟು ಸಿಂಗಲರ್ ಆಗಿ ಮಾತಾಡಿ ನನ್ನನ್ನು ಹೊರಗಡೆಗೆ ಹಾಕಿದ್ರು. ಆವತ್ತು ನಾನಲ್ಲಿ 5 ನಿಮಿಷ ಪೇಪರ್ ಹುಡುಕ್ತಾ ಇದ್ದಿದ್ದಕ್ಕೆ ನಾನು ಇನ್ಷಲ್ನ ಇದೆಲ್ಲ ನಾನು ಗಮನಿಸ್ತಾ ಇದ್ರೆ ಇದೆಲ್ಲ 100% ಇಲ್ಲಿ ಅಕ್ರಮ 100% ನಡೆದೈತೆ. ಇದೆಲ್ಲ ದುರುದ್ದೇಶದಿಂದನೇ ಮಾಡಿದ್ದಾರೆ.
ಈ ಪೇಪರ್ ಒಳಗಡೆ ಹಾಕೋದು, ಒರಿಜಿನಲ್ ಬ್ಯಾಲೆಟ್ ಪೇಪರ್ ಹೊರಗಡೆ ತಗೊಂಬಂದ್ ಕೊಡೋದು.
ತಗೊಂಬಂದು ಇವ್ರಿಗೆ ಕೊಡೋದು.
ಇವ್ರು ಹೋಗ್ತಾರಲ್ಲ ಒಳಗಡೆ, ಯಾರೋ ಅಭ್ಯರ್ಥಿಗೆ ಹತ್ರ ಇರ್ತಕ್ಕಂಥ ವ್ಯಕ್ತಿಗಳು ಹೊರಗಡೆ ಹೋಗ್ತಾರಲ್ಲ, ಅವರು 3-4 ಮತ ಹಾಕಿ ಒಂದ್ರಲ್ಲೇ ಮಡಚಿ ಒಳಗಡೆ ಹಾಕಿದ್ರು. ಅದು ಅಲ್ಲಿ ಸಿಕ್ಕಿದಾವ ನಮ್ಗೆ.
ಸಿಕ್ಕಿದೆ.
ಅದೆಲ್ಲ ನಾವು
ಒಂದು ಬ್ಯಾಲೆಟ್ ಪೇಪರ್ ಒಬ್ರು
ಅದನ್ನ
ಪ್ರಶ್ನೆ ಮಾಡಿದೀವಿ,
ಮಡಚಿ ಹಾಕ್ಬೇಕಾಗಿರೋದು.
ನಾವು ಕ್ವಶನ್ ಮಾಡಿದೀವಿ ಅಲ್ಲಿ.
ಮತ ಎಣಿಕೆ ಕೇಂದ್ರದಲ್ಲಿ ಪ್ರಶ್ನೆ ಮಾಡಿದೀವಿ.
ಉಪಯೋಗ ಏನು ಅಂತಂದ್ರೆ ನಿಮ್ ಮತ ನಾವ್ ಹಾಕ್ಬಿಟ್ರಲ್ಲ.
ಸಿಂಡಿಕೇಟ್ ಆಯ್ತಲ್ಲ,
ನಮಗ ಆಚೆ ಗೊತ್ತಿಲ್ಲ ಸರ್, ಒಳಗಡೆನೆ ಬಂದು ಮತ್ತೆ ಅವ್ರು ಓಟ್ ಹಾಕಿರೋದು.
ಸರ್.
ಅರ್ಥ ಆಗ್ಲಿಲ್ಲ ಕೊಡು ಮೊದಲು ನಾನು ಹೇಳ್ತೀನಿ ಸರ್.
ಇಲ್ಲ, ಅರ್ಥ ಆಗ್ಲಿಲ್ಲ ಅವ್ರಿಗೆ, ಅರ್ಥ ಆಗ್ಲಿಲ್ಲ.
ಸರ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಈಗ ಇದು ಡೂಪ್ಲಿಕೇಟ್ ಅವ್ರು ಹೇಳಿದ್ದಾರೆ, ನೀವು ತಗೋ, ನೀವು ನಿಜವಾದ ಬ್ಯಾಲೆಟ್ ಪೇಪರ್ ಹೊರಗಡೆ ತಂದು ಕೊಟ್ಬಿಡಿ, ನನ್ನ ಕೈಲಿ ಕೊಟ್ಬಿಡಿ. ಅದಕ್ಕೆ ಯಾರೋ ಅಮಾಯಕರಿಗೆ ಫಿಕ್ಸ್ ಮಾಡವ್ರೆ, 4,000 5,000 ಫಿಕ್ಸ್ ಮಾಡಿದ್ದಾರೆ ರೇಟು.
10,000, 10,000.
ಇರ್ಲಿ ಬಿಡು, ಆ ರೇಟ್ ಫಿಕ್ಸ್ ಮಾಡ್ಬಿಟ್ಟು ನೀವು ಹೊರಗಡೆ ತಂದ್ಕೊಟ್ಬಿಡಿ ಈ ಬ್ಯಾಲೆಟ್ ಪೇಪರ್, ನಿಜವಾದ ಬ್ಯಾಲೆಟ್ ಪೇಪರ್ ಹೊರಗಡೆ ನಮ್ ಕೈಲಿ ತಂದ್ಕೊಡಿ ಅಂತ ಅದಕ್ಕೆ ರೇಟ್ ಫಿಕ್ಸ್ ಮಾಡಿದ್ದಾರೆ ಅಮಾಯಕರಿಗೆ. ಅವ್ರು ತಗೊಂಡೋಗಿ ಅವ್ರ ಕೈ ಕೊಡೋದು. ಮತ್ತೆ ಯಾರಾದ್ರೂ ನಾವು ಓಟ್ ಹಾಕಕ್ಕೆ ಯಾರೋ ಲೀಡರ್, ಆ ಪಕ್ಷದ ಲೀಡರ್ ಬರ್ತಾರಲ್ಲ, ಅವ್ರ ಕೈಲಿ ಈ ಬ್ಯಾಲೆಟ್ ಪೇಪರ್ ಕಳ್ಸೋದು. ಒಂದೇ ಸರಿ ಒತ್ಬಿಡೋದು, 3 4 ಒತ್ಬಿಟ್ಟು ಮರ್ಚ್ಬಿಟ್ಟು 3 4 ಅಟ್ ಎ ಟೈಮ್ ಫೋಲ್ಡ್ ಮಾಡಿಬಿಟ್ಟು ಒಳಗಡೆ ಬಾಕ್ಸ್ಗೆ ಹಾಕಿದ್ದು.
ಏನ್ ಹೇಳಿದ್ರಂದ್ರೆ, ನೀವೇನೇ ಹೋರಾಟ ಮಾಡಿದ್ರು, ಏನೇ ಕಂಪ್ಲೇಂಟ್ ಮಾಡಿದ್ರು ಅಲ್ಲಿ ಇಲ್ಲಿಂದ ನೀವು ಕ್ಲಿಯರ್ ಮಾಡ್ಕೊಂಡೆ ಹೊರಗಡೆ ಹೋಗ್ಬೇಕು ಅಂತ ನಮ್ಮನ್ನ
ನಾವು ನಿಲ್ಸಂಗಿಲ್ಲ, ಇವತ್ತು ನಿಲ್ಸಂಗಿಲ್ಲ, ಏನೋ ಒಂದು ಡಿಸೈಡ್ ಆಗ್ಬೇಕು ಮಾಡಿದ್ರು.
ಆಟ ಪಡಿಸಿದ್ರು.
ಕೊನೆಯಲ್ಲಿ ಹಾಕೋ ಸಹಿ ಫಸ್ಟ್ ಆಕ್ಷನ್ ಬಿಟ್ಟು ಸಹಿ ಲಾಸ್ಟ್ ಅಲ್ಲಿ ನಮ್ಗೆ ಯಾವುದೇ ರೀತಿಯ ಮಾಹಿತಿಯ ಕೊಡ್ಲಿಲ್ಲ ಅವರು.